ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ತುಂಬ ಖುಷಿ ಪಡುವಂಥ ವಿಚಾರ ಏನು ಅಂದರೆ, ಗಿರಿಮಲ್ಲಯ್ಯ ಕನ್ನೊಳ್ಳಿ ಸರ್ ಫ್ರಮ್ ಹುಲ್ಯಾಳ್ ಇವರು ಆಲ್ರೆಡಿ ತಮ್ಮ ತೋಟಕ್ಕೆ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಕಬ್ಬಿಗೆ ಉಪಯೋಗ ಮಾಡಿದರು. ತುಂಬ ಚೆನ್ನಾಗಿ ರಿಸಲ್ಟನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕಾಗಿ ಇವತ್ತು ಮತ್ತೆ ಖುಷಿ ಪಡುವಂಥ ವಿಚಾರ ಏನು ಅಂದರೆ, ಇವತ್ತು ಸಾಯಿಲ್ ಕೇರ್ ಪ್ರಾಡಕ್ಟನ್ನು ಮತ್ತು ಎರಡನೇ ಬಾರಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಅದು ನೋಡ್ತಾ ಇರ್ಬೋದು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದಾರೆ ಸಾಯಿಲ್ ಕೇರ್ ಪ್ರಾಡಕ್ಟನ್ನು. ಸೊ ಇದನ್ನು ಎರಡು ಎರಡು ನೂರು ಲೀಟರ್ ನೀರಿಗೆ ಈ ಒಂದು ಸಾಯಿಲ್ ಕೇರನ್ನು ಮಿಕ್ಸ್ ಮಾಡಿ ಈ ಥರ ಇದನ್ನ ಏನು ಮಾಡಬೇಕು, ಕಲಿಸ್ಬೇಕು. ಅಂದರೆ ಈ ಥರ ಮಿಕ್ಸ್ ಮಾಡಿದಾಗ ಸೊ ಅದರಲ್ಲಿ ಒಂದು ಏನು ಬರುತ್ತೆ ಅಂತಂದರೆ ನೀರಿಗೆ ಲೀನ್ ಆಗಿಬಿಡುತ್ತೆ ಈ ಪ್ರಾಡಕ್ಟು ನೀರ ಜೊತೆಗೆ ಬೆರೆತಾಗ. ಸೊ ಇದನ್ನ ಎಷ್ಟು ನಾವು ಕಲಿಸ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಬ್ಯಾಕ್ಟೀರಿಯಾಗಳಿರೋದ್ರಿಂದ ನಾವು ಜಸ್ಟ್ ನೀರಲ್ಲಿ ಎಷ್ಟು ನಾವು ಕಲ್ ಕಲಿಸ್ತೀವಿ ಅಷ್ಟು ಏನಾಗುತ್ತೆ, ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇದನ್ನ ಏನು ಮಾಡ್ತಾ ಇದ್ದಾರೆ, ಗೋಧಿಗೆ ಇದೇ ನೆಲಕ್ಕೆ ಸ್ಪ್ರೇ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ತೋರಿಸ್ತಾ ಇದೀವಿ ನೆಲನ ನೋಡ್ಬೋದು. ಇದೇ ನೆಲಕ್ಕೆ ಇವತ್ತು ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಒಂದು ಸಾಯಿಲ್ ಕೇರ್ ಪ್ರಾಡಕ್ಟನ್ನು ಒಂದು ಎಕರೆ ಗೋಧಿಗೆ ಆಲ್ರೆಡಿ ನೆಲ ರೆಡಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ಹಾಕ್ತಾ ಇದ್ದಾರೆ. ತುಂಬ ಖುಷಿ ಪಡುವಂಥ ವಿಚಾರ ಏನು ಅಂದರೆ, ರೈತರಿಗೆ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭವನ್ನು ತಗೊಳ್ಳಿಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಈ ಒಂದು ನಮ್ಮ ಹೆಮ್ಮೆಯ ಕಂಪನಿ. ಸೊ ನಾನು ಈ ವಿಡಿಯೋ ಮೂಲಕ ಹೇಳೋದೇನಂತಂದರೆ, ನನ್ನ ಪ್ರೀತಿಯ ರೈತ ಬಾಂಧವರಿಗೆ ಈ ಪ್ರಾಡಕ್ಟನ್ನು ಉಪಯೋಗ ಮಾಡಿ. ಜಸ್ಟ್ ಇದನ್ನು ಈಗ ಸ್ಪ್ರೇ ಮಾಡ್ತಾ ಇದ್ದಾರೆ ನೆಲಕ್ಕೆ. ಯಾಕಂದರೆ ಇದು ಈ ನೆಲಕ್ಕೆ ಸ್ಪ್ರೇ ಮಾಡೋದ್ರಿಂದ ಎಲ್ಲ ತೇವಾಂಶವನ್ನು ಕರೆಕ್ಟಾಗಿ ಇಟ್ಟುಕೊಂಡು ನೋಡ್ತಾ ಇರ್ಬೋದು, ವಿಡಿಯೋ ಮೂಲಕ ಗೊತ್ತಾಗುತ್ತೆ. ಇದೇ ಪ್ರಾಡಕ್ಟನ್ನು ಮಿಕ್ಸ್ ಮಾಡಿ ಒಂದು ಪಂಪಿಗೆ ಹಾಕ್ಕೊಂಡು ಸೊ ಇದನ್ನೇನು ಮಾಡ್ತಾ ಇದ್ದಾರೆ, ಈಗ ಸ್ಪ್ರೇ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದು ನಮ್ಮ ಸಾಯಿಲ್ ಕೇರ್. ಸೊ ಈ ಸಾಯಿಲ್ ಕೇರ್ ಉಪಯೋಗ ಮಾಡೋದ್ರಿಂದ ಇವತ್ತು ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ರೈತರು ಕೂಡ ಈ ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದು. ಸೊ ನೋಡ್ಬೋದು ಇಲ್ಲೇ ಈಗ ಸ್ಪ್ರೇ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಕತ್ಲ ಇರೋದ್ರಿಂದ, ಅಂದರೆ ಈವ್ನಿಂಗ್ ಈ ವಿಡಿಯೋ ಮಾಡಿರೋದ್ರಿಂದ ಸೂಕ್ಷ್ಮ ಕಾಣುತ್ತೆ. ಈ ಥರ ಇದನ್ನು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ, ಭೂಮಿ ಮೃದುವಾಗಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಗೋಧಿ ಅನ್ನ ಬಿತ್ತಾ ಇರ್ತಾರೆ, ಅಂದರೆ ಗೋಧಿಯನ್ನು ಕಾಳನ್ನು ಹಾಕ್ತಾ ಇರ್ತಾರೆ. ಇದಕ್ಕೆ ಒಂದು ಕಾಳು ಯಾವುದು ಕೂಡ ಕೆಮಿಕಲ್ಸ್ ಹಾಕಿಲ್ಲ. ಇದೇನಾಗುತ್ತೆ ಅಂದರೆ ನಮ್ಮ ಫಸ್ಟ್ನೆಯ ಪ್ರಾಡಕ್ಟಿಂದ ಸಾಯಿಲ್ ಕೇರಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ ಯಾವ ಥರ ಸ್ಪ್ರೇ ಮಾಡ್ತಾ ಇದ್ದಾರೆ ಇವತ್ತು. ಆ ಸ್ಪ್ರೇ ನಮ್ಮ ಹೆಮ್ಮೆಯ ಕಂಪನಿ ವಿಕ್ಟರಿ ಇದು ಲೈಫ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಇಂಡಸ್ಟ್ರಿಯಿಂದ ತಗೊಂಡು ಇವತ್ತು ತಮ್ಮ ತೋಟಕ್ಕೆ ಹಾಕ್ತಾ ಇದ್ದಾರೆ. ತುಂಬ ಖುಷಿಯಾಯಿತು. ಈ ಮೂ ಈ ಒಂದು ವಿಡಿಯೋ ಮೂಲಕ ಹೇಳೋದೇನಂತಂದರೆ, ನನ್ನ ಪ್ರೀತಿಯ ರೈತರಿಗೆ ಎಲ್ಲ ಬೆಳೆಗಳಿಗೆ ಈ ಪ್ರಾಡಕ್ಟನ್ನು ಉಪಯೋಗ ಮಾಡಿ ಕಡಿಮೆ ಖರ್ಚಲ್ಲಿ ಅಧಿಕ ಲಾಭನ ತಗೊಳ್ಳಿ. ಬಟ್ ಏನಾಗುತ್ತೆ ಇವತ್ತು ಆರ್ಗ್ಯಾ.